ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಂದರೆ ಇಪ್ಪತ್ತೇಳು ಅಂಕಗಳನ್ನು ಸುಲಭವಾಗಿ ಯಾವ ರೀತಿ ಗಳಿಸೋದು, ಯಾವ ಪಾಠಗಳನ್ನು ಓದಬೇಕು, ಯಾವ ಪಾಯಿಂಟ್ಸನ್ನು ಓದಿದ್ರೆ ನಿಮಗೆ ಇಪ್ಪತ್ತೇಳು ಅಂಕಗಳು ಬರ್ತವೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ತುಂಬಾ ಈಸಿ ಇದೆ, ವಿಡಿಯೋನ ಕೊನೆ ತನಕ ನೋಡಿ, ಆಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನೋಡಿದ್ದೇನೆ ಮ್ಯಾಮ್ ಪಿ ಡಿ ಎಫ್ ಹಾಕಿ ಅಥವಾ ಮ್ಯಾಮ್ ನಮ್ಗೆ ಅರ್ಥ ಆಗಿಲ್ಲ ಅಂತ ವಿಡಿಯೋನ ಕಂಪ್ಲೀಟ್ ನೋಡೋದಿಲ್ಲ. ಸೊ ಪೂರ್ತಿ ನೋಡಿ, ನಿಮಗೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು, ಇಪ್ಪತ್ತೇಳು ಅಂಕಗಳು ನಿಮಗೆ ಸಿಗ್ತವೆ. ಸೊ ಎರಡು ಅಂಕಕ್ಕೆ ಆಲ್ರೆಡಿ ನಾನು ವಿಡಿಯೋನ ಮಾಡಿದ್ದೀನಿ. ಸೊ ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ನಾನು ಇನ್ನೊಂದು ಬಾರಿ ನಾನು ನಿಮಗೆ ಏಯ್ಟಿ ಸ್ಕೋರ್ ಯಾವ ರೀತಿ ಮಾಡೋದು ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಮೂರು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಫಸ್ಟ್ ನಾವು ಪ್ರಮೇಯವನ್ನು ಬಿಡಿಸೋದು ಮೂರು ಅಂಕಕ್ಕೆ ಕೇಳ್ತಾರೆ. ಯಾವುದು? ವೃತ್ತದ ಮೇಲಿನ ಪ್ರಮೇಯ. ಎರಡೇ ಪ್ರಮೇಯಗಳಲ್ಲಿರೋದು. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತವೆ ಎಂದು ಸಾಧಿಸಿ, ಅಥವಾ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕಗಳು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತವೆ. ಇವೆರಡರಲ್ಲಿ ಒಂದನ್ನು ಮೂರು ಅಂಕಕ್ಕೆ ಕೊಡ್ತಾರೆ. ಸೊ ಹಾಗಾಗಿ ಎರಡನ್ನ ಕಲ್ತ್ಕೊಳ್ಳೇಬೇಕು ಕಂಪಲ್ಸರಿ ಮೂರು ಅಂಕಕ್ಕೆ. ಸೊ ಎರಡರಲ್ಲಿ ಒಂದನ್ನು ಕಲ್ತ್ಕೊಂಡ್ರೆ ಮೂರು ಅಂಕ ಬರುತ್ತೆ. ನೆಕ್ಸ್ಟ್ ಎರಡನೇದು ಸಮರೂಪ ತ್ರಿಭುಜಗಳ ರಚನೆ. ಸೊ ವೆರಿ ಇಂಪಾರ್ಟೆಂಟ್, ಮೂರು ಅಂಕಕ್ಕೆ ಕೊಟ್ಟೆ ಕೊಡ್ತಾರೆ. ಯಾಕೆಂದರೆ ಎರಡು ಅಂಕಕ್ಕೆ ನಿಮಗೆ ಸ್ಪರ್ಶಕ ರಚಿಸಲಿಕ್ಕೆ ಕೊಡ್ತಾರೆ, ಅಥವಾ ಸ್ಪರ್ಶಕಗಳ ನಡುವಿನ ಕೋನವನ್ನು ಕೊಟ್ಟುಬಿಟ್ಟು ಸ್ಪರ್ಶಕ ರಚಿಸಲಿಕ್ಕೆ ಕೇಳ್ತಾರೆ. ಹಾಗಾಗಿ ಅದು ಎರಡು ಅಂಕಕ್ಕೆ ಹೋಗುತ್ತೆ. ಮೂರು ಅಂಕಕ್ಕೆ ನಿಮಗೆ ಸಮರೂಪ ತ್ರಿಭುಜದ ರಚನೆಯನ್ನೇ ಕೇಳುವಂಥದ್ದು. ಹಾಗಾಗಿ ರಚನೆಗಳಿಂದ ಮೂರು ಅಂಕನ ಮಿಸ್ ಮಾಡ್ಕೊಬಾರ್ದು. ನೆಕ್ಸ್ಟ್ ಮೂರನೇದು ಓಜಿವ್, ಸಂಚಿತ ಆವೃತ್ತಿ ನಕ್ಷೆ ರಚಿಸಲಿಕ್ಕೆ ಒಂದು ಕಡಿಮೆ ವಿಧಾನದ್ದು, ಇನ್ನೊಂದು ಅಧಿಕ ವಿಧಾನದ್ದು, ಎರಡೂ ರೀತಿಯ ನಕ್ಷೆಯನ್ನು ಓದ್ಕೊಳ್ಳಿ. ಎರಡರಲ್ಲಿ ಯಾವುದು ಬೇಕಾದರೂ ಕೊಡ್ಬೋದು. ಒಟ್ಟು ಕಂಪಲ್ಸರಿ ಓಜಿವ್ ನಕ್ಷೆಯನ್ನು ಹಾಕ್ಲಿಕ್ಕೆ ಇದ್ದೇ ಇರುತ್ತೆ. ಮೂರು ಅಂಕಕ್ಕೆನೆ ಕೇಳ್ತಾರೆ. ಹಾಗಾಗಿ ಅದನ್ನು ಸಹ ಒಂದನ್ನು ನೀವು ಅಭ್ಯಾಸ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾಲ್ಕನೇದು ಬಂದು ಸರಾಸರಿ ಮತ್ತು ಬಹುಲಕ. ಸೊ ನೀವು ಸಂಖ್ಯಾಶಾಸ್ತ್ರದಿಂದ ಈ ಇಲ್ಲಿ ನಿಮಗೆ ಮೂರಿದಾವೆ, ಸರಾಸರಿ, ಬಹುಲಕ, ಮಧ್ಯಾಂಕ. ಸೊ ನಿಮಗೆ ಮಧ್ಯಾಂಕ ಕಷ್ಟ ಆಗೋದಾದರೆ ಮಧ್ಯಾಂಕವನ್ನು ಬಿಟ್ಬಿಡಿ, ಸರಾಸರಿ ಬಹುಲಕ ಎರಡನ್ನೂ ಓದ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಆಪ್ಷನ್ ಕೇಳಿರ್ತಾರೆ, ಸರಾಸರಿ ಅಥವಾ ಬಹುಲಕ, ಬಹುಲಕ ಅಥವಾ ಮಧ್ಯಾಂಕ, ಸರಾಸರಿ ಅಥವಾ ಮಧ್ಯಾಂಕ. ಹಾಗಾಗಿ ಒಂದನ್ನು ಬಿಟ್ಬಿಡಿ, ಮಧ್ಯಾಂಕ ಬಿಟ್ಬಿಡಿ, ಸರಾಸರಿ ಬಹುಲಕ ಎರಡನ್ನೂ ಚೆನ್ನಾಗಿ ಕಲ್ತ್ಕೊಳ್ಳಿ. ತುಂಬ ಈಸಿ. ಸಮ್ ನೀವಲ್ಲಿ ವರ್ಗಾಂತರ ಕೊಟ್ಟಿರ್ತಾರೆ, ಆವೃತ್ತಿ ಕೊಟ್ಟಿರ್ತಾರೆ. ಸೊ ಸರಾಸರಿ ಕಂಡುಹಿಡಿಲಿಕ್ಕೆ ಸೂತ್ರ ಇದೆ, ಬಹುಲಕ ಕಂಡುಹಿಡಿಲಿಕ್ಕೂ ಸಹ ಸೂತ್ರ ಇದೆ. ಸೊ ಹಾಗಾಗಿ ಅದನ್ನು ಮಿಸ್ ಮಾಡಲೇಬೇಡಿ. ಸೊ ಇದರಿಂದ ಮೂರು ಅಂಕ ನಿಮಗೆ ಸಿಗುತ್ತೆ. ಸೊ ಸುಮ್ಮನೆ ನೀವು ಒಟ್ರಾಶಿ ಯಾವುದನ್ನು ಓದೋದ್ಕಿಂತ ಈ ರೀತಿ ನೀವು ಪಾಯಿಂಟ್ಸ್ ಮಾಡ್ಕೊಂಡು ಯಾವುದನ್ನು ಓದಬೇಕು, ಎಷ್ಟು ಮಾರ್ಕ್ಸ್ ಯಾವ ಪಾಠಕ್ಕಿದೆ ಅದು ನಿಮಗೆ ಗೊತ್ತಿದ್ರೆ ಮಾತ್ರ ನೀವು ಒಂದು ಒಳ್ಳೆ ಮಾರ್ಕ್ಸನ್ನು ಅಚೀವ್ ಮಾಡಲಿಕ್ಕೆ ಮ್ಯಾಥ್ಸಲ್ಲಿ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಐದನೇದು ಬಂದು ನಿರ್ದೇಶಾಂಕ ಗಣಿತ. ಸೊ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ತ್ರಿಭುಜದ ವಿಸ್ತೀರ್ಣ, ಮಧ್ಯಬಿಂದು ಹಾಗೂ ಭಾಗಶಃ ಪ್ರಮಾಣ ಸೂತ್ರ, ಇವುಗಳನ್ನು ನೀವು ಕಲೀಲೇಬೇಕು ಮಕ್ಕಳ. ಇದರ ಮೇಲೆ ನಿಮಗೆ ಮೂರು ಅಂಕ ಕೊಡ್ತಾರೆ. ಅವರು ತ್ರಿಭುಜದ ವಿಸ್ತೀರ್ಣಕ್ಕಾದರೂ ಕೇಳ್ಬೋದು ಅಥವಾ ಅಲ್ಲೇ ಆಪ್ಷನ್ ಕೊಟ್ಟು ಭಾಗಶಃ ಪ್ರಮಾಣವನ್ನಾದರೂ ಕೇಳ್ಬೋದು. ಹಾಗಾಗಿ ಇವು ಮೂರು ಮತ್ತು ದೂರ ಸೂತ್ರ ಕಲ್ತಿರ್ಲೇಬೇಕು, ಅದು ಎರಡು ಅಂಕಕ್ಕೆ ಬಂದಿರ್ತದೆ. ಸೊ ಇಷ್ಟರ ಮೇಲೆ ಸೂತ್ರಗಳನ್ನು ಕಲ್ತ್ಕೊಂಡು ನಿರ್ದೇಶಾಂಕ ಗಣಿತದಲ್ಲಿ ಅದರಲ್ಲಿ ಬರುವ ಲೆಕ್ಕಗಳಿಗೆಲ್ಲ ನೀವು ಪ್ರಿಪೇರ್ ಆಗಬೇಕು. ನೆಕ್ಸ್ಟ್ ಆರನೇದು ಬಂದು ಬಹುಪದೋಕ್ತಿಗಳು. ಸೊ ಬಹುಪದೋಕ್ತಿಗಳಲ್ಲಿ ನಮಗೆ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯುವುದು ಅಥವಾ ಶೂನ್ಯತೆಗಳನ್ನು ಕಂಡುಹಿಡಿಯುವುದು. ಸೊ ಭಾಗಾಕಾರ ವಿಧಾನದಿಂದ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಲಿಕ್ಕಾದರೂ ಕೇಳ್ಬೋದು, ಅಥವಾ ಶೂನ್ಯತೆಗಳನ್ನಾದರೂ ಕೇಳ್ಬೋದು, ಅಥವಾ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟು ಅದಕ್ಕೆ ಇನ್ನೆರಡು ಶೂನ್ಯತೆಗಳನ್ನು ಕಂಡುಹಿಡೀರಿ ಅಂತಲೂ ಸಹ ಕೇಳ್ಬೋದು. ಹಾಗಾಗಿ ಬಹುಪದೋಕ್ತಿಗಳಿಂದ ಮೂರು ಅಂಕಕ್ಕೆ ಫಿಕ್ಸ್ ಇರುತ್ತೆ, ನೀವಲ್ಲಿ ಭಾಗಾಕಾರ ವಿಧಾನವನ್ನು ಕಲ್ತ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಏಳನೇದು ಬಂದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಸೊ ಅಲ್ಲಿ ನಿಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು, ಸೂತ್ರವನ್ನು ಕಲ್ತ್ಕೊಂಡಿರಿ ಮಕ್ಕಳ. ಅಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕೇಳ್ತಾರೆ, ಓಕೆನಾ? ಹಾಗಾಗಿ ಕಂಪ್ಲೀಟಾಗಿ ನೀವು ಅದನ್ನು ಕಲ್ತ್ಕೋಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ಮೂರು ಅಂಕದ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ನೇದು ಎಂಟನೇದು ವರ್ಗ ಸಮೀಕರಣಗಳು. ಸೊ ಇಲ್ಲಿ ನಿಮಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಸ್ಪೀಡನ್ನು, ಅಂದರೆ ಜವವನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾರೆ, ಅದಿಲ್ಲ ಅಂದರೆ ವಯಸ್ಸನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾರೆ, ಅಥವಾ ಬೆಲೆ ಕಂಡುಹಿಡಲಿಕ್ಕೆ ಕೇಳ್ತಾರೆ. ಸೊ ಇವು ಮೂರು ಲೆಕ್ಕಗಳು ಇದ್ರ ಮೇಲೆ ಇರ್ತವೆ, ವರ್ಗ ಸಮೀಕರಣಗಳಲ್ಲಿ ಇರ್ತವೆ. ಒಂದು ಜವ ಕಂಡುಹಿಡಿಲಿಕ್ಕೆ ಕೇಳ್ಬೋದು, ಅಥವಾ ವಯಸ್ಸಿನ ಆಧಾರದ ಮೇಲಿನ ಲೆಕ್ಕಗಳನ್ನ ಕೇಳ್ಬೋದು. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೋಬೇಕು. ಆ್ಯಂಡ್ ಲಾಸ್ಟ್ ಬಂದು ತ್ರಿಕೋನಮಿತಿ ಅಥವಾ ತ್ರಿಭುಜದ ಮೇಲಿನ ಲೆಕ್ಕಗಳು. ಸೊ ಇಲ್ಲಿ ತ್ರಿಕೋನಮಿತಿಯ ಅನ್ವಯದ ಲೆಕ್ಕ ಬರೋದಿಲ್ಲ ಮಕ್ಕಳ, ತ್ರಿಕೋನಮಿತಿಯ ಟೇಬಲ್ಸ್ ಮೇಲೆ ಅಥವಾ ಅಲ್ಲಿ ಪ್ರೂವ್ ಮಾಡಲಿಕ್ಕೆ ಕೇಳ್ತಾರೆ, ಓಕೆನಾ? ಸೊ ಆ ಲೆಕ್ಕಗಳನ್ನು ನೀವಿಲ್ಲಿ ಅಭ್ಯಾಸ ಮಾಡಬೇಕಾಗುತ್ತೆ. ಇದಿಷ್ಟು ನೀವು ಅಭ್ಯಾಸ ಮಾಡಿದ್ರೆ ಅರ್ಥ ಆಗ್ತಾ ಇದೆಯಾ? ಇಪ್ಪತ್ತೇಳು ಅಂಕಗಳು ಸಿಗ್ತದೆ. ಒಂದು ಪ್ರಮೇಯ, ಇನ್ನೊಂದು ಸಮರೂಪ ತ್ರಿಭುಜಗಳ ರಚನೆ, ಇನ್ನೊಂದು ಓಜಿವ್, ಇನ್ನೊಂದು ಸರಾಸರಿ ಮತ್ತು ಬಹುಲಕ ಕಂಡುಹಿಡಿಯುವುದು, ನಿರ್ದೇಶಾಂಕ ಗಣಿತ, ಬಹುಪದೋಕ್ತಿಗಳು ಮತ್ತು ವೃದ್ಧ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ವರ್ಗ ಸಮೀಕರಣಗಳು ಮತ್ತು ತ್ರಿಕೋನಮಿತಿ ಅಥವಾ ತ್ರಿಭುಜದ ಮೇಲಿನ ಲೆಕ್ಕಗಳು. ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇಪ್ಪತ್ತೇಳು ಅಂಕಗಳನ್ನು ಸುಲಭವಾಗಿ ನೀವು ಗಳಿಸ್ಬೋದಾಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಾನು ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ತುಂಬ ಈಸಿ, ಹದಿನಾರು ಅಂಕ ಒಂದು. ಸೊ ಅದನ್ನು ನಾನು ಹೇಳೇ ಬಿಡ್ತೀನಿ ನೋಡಿ. ಒಂದು ಸಮಾಂತರ ಶ್ರೇಣಿಗಳು, ನಕ್ಷೆ ಬಿಡಿಸುವುದು, ಪ್ರಮೇಯ, ಅದು ತ್ರಿಭುಜದ ಮೇಲೆ ಇರುವಂತಹ ಆ ನಾಲ್ಕು ಪ್ರಮೇಯಗಳನ್ನು ಕಲೀಲೇಬೇಕು, ತ್ರಿಕೋನಮಿತಿಯ ಅನ್ವಯದ ಲೆಕ್ಕ. ಸೊ ಇದಿಷ್ಟು ನಿಮಗೆ ನಾಲ್ಕು ಅಂಕಕ್ಕೆ ಬರುತ್ತೆ. ಐದು ಅಂಕಕ್ಕೆ ಬರುವಂಥದ್ದು ನಿಮಗೆ ಒಂದೇ ಪ್ರಶ್ನೆ, ಅದು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ಅಲ್ಲಿ ಶಂಕುವಿನ ಭಿನ್ನಕ, ಸಿಲಿಂಡರ್, ಅರ್ಧಗೋಳ, ಅವುಗಳನ್ನೆಲ್ಲ ಕಂಪ್ಲೀಟಾಗಿ ನೀವು ಕಲ್ತ್ಕೊಂಡ್ರೆ ಅದ್ರ ಮೇಲೆ ಒಂದು ಲೆಕ್ಕ ಇರುತ್ತೆ. ಸೊ ಇದಿಷ್ಟು ನೀವು ನೋಡಿ ಈ ರೀತಿ ನೀವು ಪಾ ಮಾಡ್ಕೋಬೇಕು, ಲೆಸ್ ಲಿಸ್ಟ್ ಮಾಡಿಕೊಂಡು ಯಾವುದನ್ನು ಎಷ್ಟು ಅಂಕಕ್ಕೆ ಓದಬೇಕು ಆ ರೀತಿ ಇದ್ದಾಗ ಮಾತ್ರ ನೀವು ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದಿಷ್ಟು ಅರ್ಥ ಆಗಿದ್ರೆ ನನ್ನ ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಮೂರು ಅಂಕದ ಒಂಬತ್ತು ಪ್ರಶ್ನೆಗಳ ಪ್ರತಿಯೊಂದು ಲೆಕ್ಕಗಳನ್ನು ನಾನು ನಿಮಗೆ ಬಿಡಿಸ್ತಾ ಹೋಗ್ತಿದ್ದೀನಿ. ನೋಡಿ, ಕಂಪ್ಲೀಟಾಗಿ ನಾನು ನಿಮಗೆ ವಿಡಿಯೋನ ಪಿ ಡಿ ಮಾಡ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಅವುಗಳನ್ನ ಬಿಡಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.